ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವನ್ನು ಸ್ಮರಿಸುತ್ತಾ ಗುರುವಿನ ಕುರಿತು ಒಂದಿಷ್ಟು ಮಾತು. ಗುರು ಅಂದರೆ ಯಾರು? ಗುರು ಒಂದು ಶಕ್ತಿ. Guru is the power. ಗು ಅಂದರೆ ಅಜ್ಞಾನ, ಅಂಧಕಾರ. ರು ಅಂದರೆ ಅಂಧಕಾರವನ್ನು ದೂರ ಮಾಡುವವನು. Guru is the bridge between ignorance and enlightenment. ಗುರು ನಮ್ಮ ಅಂತರಂಗದಲ್ಲಿನ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಸೃಷ್ಟಿಸುವ ದೀಪ. ಮಗು ತಾಯಿಯ ಗರ್ಭದಲ್ಲಿ ಮೂಡಿದಾಗಲೇ ಬದುಕಿನ ಹೋರಾಟ ಪ್ರಾರಂಭವಾಗಿರುತ್ತದೆ. ಬದುಕಿನ ಹೋರಾಟಕ್ಕೆ ಒಳ್ಳೆಯ ಸಂಸ್ಕಾರ, ಪರಿಸರ ಅವಶ್ಯಕ. ಯಾವುದೇ ಮಗು ಹುಟ್ಟುತ್ತಲೇ ಯಶಸ್ವಿಯಲ್ಲ, ಆದರೆ ಪ್ರತಿಯೊಂದು ಮಗುವಿನಲ್ಲಿ ಯಶಸ್ವಿಯಾಗುವ ಎಲ್ಲ ಸಾಮರ್ಥ್ಯ, ಗುಣಲಕ್ಷಣಗಳು ಖಂಡಿತವಾಗಿಯೂ ಇರುತ್ತದೆ. ಅದನ್ನು ಗುರುತಿಸಿ ಬೆಳಕಿನತ್ತ ತರುವಲ್ಲಿ ಗುರುವಿನ ಪಾತ್ರ ಮಹತ್ವವಾದುದು. ಒಬ್ಬ ಗುರು ಶಿಕ್ಷಕನಾಗಿ ಶಿಷ್ಯನಿಗೆ ಕೇವಲ ಪುಸ್ತಕೀಯ ಜ್ಞಾನವನ್ನು ಕೊಡುವುದಿಲ್ಲ, ಅದರೊಂದಿಗೆ ಒಬ್ಬ ವ್ಯಕ್ತಿ ನೈತಿಕ ನೆಲೆಗಟ್ಟಿನ ಮೇಲೆ ಬದುಕನ್ನು ರೂಪಿಸಲಿಕ್ಕೆ ಬೇಕಾದಂತಹ ಸಂಸ್ಕಾರಭರಿತ ವಿದ್ಯಾಭ್ಯಾಸವನ್ನು ಕೊಡುತ್ತಾನೆ. ಗುರು ಅಂದರೆ ಶಾಲೆಗಳಲ್ಲಿ ಬೋಧಿಸುವ ಶಿಕ್ಷಕ ಮಾತ್ರವಲ್ಲ, ನಮ್ಮ ಜೀವನದ ಹೋರಾಟದಲ್ಲಿ ಯಾರು ನಮ್ಮನ್ನು ಕತ್ತಲೆಯಿಂದ ಬೆಳಕಿನತ್ತ ನಡೆಸುತ್ತಾರೋ ಅವರೆಲ್ಲ ಗುರು. ಅದು ಶಾಲೆಯಲ್ಲಿ ಬೋಧಿಸುವ ಶಿಕ್ಷಕನಿಂದ ತಂದೆ, ತಾಯಿ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಅಜ್ಜ, ಅಜ್ಜಿ, ಗೆಳೆಯ, ಗೆಳತಿ ಇತ್ಯಾದಿಯಾಗಿರಬಹುದು. ಗುರು ನಮ್ಮ ಅಹಂಕಾರವನ್ನು ಕರಗಿಸಿ ಜ್ಞಾನ ಮತ್ತು ಮುಕ್ತಿಯ ದಾರಿಯನ್ನು ತೋರಿಸುವವನು. ಅದಕ್ಕಾಗಿಯೇ ನಮ್ಮ ದಾಸ ಸಾಹಿತ್ಯ ಹೇಳುತ್ತದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ಏಕಮೇವಾಕ್ಷರಂ ಅಸ್ತು ಗುರುಂ ಶಿಷ್ಯೇ ನಿವೇದಯೇತ್ ಪೃಥ್ವ್ಯಾಂ ನಾಸ್ತಿ ತದ್ರವ್ಯಂ ಹೇರುಣೀ ಭವೇತ್. ಅರ್ಥಾತ್ ಗುರು ಶಿಷ್ಯನಿಗೆ ಒಂದೇ ಒಂದು ಅಕ್ಷರ ಕಲಿಸಿದರೂ ಅದರ ಋಣ ಪರಿಹಾರಕ್ಕಾಗಿ ಸಮನಾದದ್ದು ಈ ಭುವಿಯಲ್ಲೇ ಇಲ್ಲ. ಅದು ಗುರುವಿನ ಶಕ್ತಿ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರುವಿಲ್ಲದೆ ಗುರಿ ತನಕ ತಲುಪುವುದು ಅಸಾಧ್ಯ. ಗುರುಸ್ಮರಣೆ ಯಾವತ್ತೂ ಮರೆಯಬಾರದು. ನಾವು ಯಾವುದೇ ಕೆಲಸ ಮಾಡುವ ಮುನ್ನ ಗುರುವಂದನೆ, ಗುರು ಆಶೀರ್ವಾದ ಪಡೆದು ಹೆಜ್ಜೆ ಇಟ್ಟಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಹೇಳುತ್ತಾ ಗುರುವಿನ ಕುರಿತು ಇದ್ದಂತಹ ಒಂದೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.